ಮುಂಬೈನ ಕಿರಿದಾದ ದುರ್ವಾಸನೆ ಬೀರುವ ಓಣಿಯಲ್ಲಿ ನಾನು ಕೈಯಲ್ಲಿ ಸಿಹಿ ತಿಂಡಿಗಳ ಪೆಟ್ಟಿಗೆ ಹಿಡಿದುಕೊಂಡು ನಿಂತಿದ್ದೆ. ನನ್ನ ಹೃದಯದಲ್ಲಿ ವಿಚಿತ್ರವಾದ ಅಶಾಂತಿ ತುಂಬಿತ್ತು. ಸುತ್ತಮುತ್ತಲಿನ ಓಣಿಗಳು, ತುಕ್ಕು ಹಿಡಿದ ಶಟರ್ಗಳು ಮತ್ತು ವರ್ಷಗಳ ಕಾಲ ಬಣ್ಣ ಬಳಿಯದ ಆ ಹಳದಿ ಬಾಗಿಲು ಎಲ್ಲವೂ ನನ್ನ ನೆನಪುಗಳಲ್ಲಿರುವಂತೆಯೇ ಇತ್ತು. ಆದರೆ ಇಂದು ನಾನು ಹೊಸ ಅರವಿಂದನಾಗಿ ಅಲ್ಲಿ ನಿಂತಿದ್ದೆ. ವರ್ಷಗಳ ಕಠಿಣ ಪರಿಶ್ರಮ, ನಿದ್ದೆಯಿಲ್ಲದ ರಾತ್ರಿಗಳು ಮತ್ತು ನನ್ನ ಸಹೋದರಿ ವೈಶಾಲಿಯ ತ್ಯಾಗಗಳ ನಂತರ ಈ ಸ್ಥಾನಕ್ಕೆ ತಲುಪಿದ ಸಹಾಯಕ ಆಯುಕ್ತ. ಅದು ಸಂಜೆಯ ಸಮಯ. ಆಕಾಶದಾದ್ಯಂತ ಕಿತ್ತಳೆ ರೇಖೆ ಹರಡಿತ್ತು. ನನ್ನ ಯಶಸ್ಸಿಗೆ ಪುರಾವೆಯಂತೆ ನಾನು ಸಿಹಿ ತಿಂಡಿಗಳ ಪೆಟ್ಟಿಗೆಯನ್ನು ಬಿಗಿಯಾಗಿ ಹಿಡಿದಿದ್ದೆ. ಹಲವು ವರ್ಷಗಳ ನಂತರ ನಾನು ವೈಶಾಲಿಯನ್ನು ಭೇಟಿಯಾಗುತ್ತಿದ್ದೆ. ಅವಳು ನನ್ನ ಶಿಕ್ಷಣಕ್ಕಾಗಿ ತನ್ನ ಮದುವೆಯ ಹಾರವನ್ನು ಮಾರಿದ್ದಳು. ನನ್ನ ತಾಯಿಯ ಕೊನೆಯ ಸ್ಮಾರಕವಾಗಿದ್ದ ಆ ಚಿನ್ನದ ಹಾರ. ಅವಳ ದೊಡ್ಡ ಕನಸು ನನ್ನನ್ನು ಏನನ್ನಾದರೂ ಮಾಡೋದು. ಅರವಿಂದ್, ಈ ಹಾರವು ನಿನ್ನ ಸಂತೋಷಕ್ಕಿಂತ ಹೆಚ್ಚು ಬೆಲೆ ಬಾಳುವುದಲ್ಲ. ನೀನು ನಿನ್ನ ಅಧ್ಯಯನದ ಮೇಲೆ ಗಮನ ಕೊಡಬೇಕು. ಉಳಿದೆಲ್ಲವೂ ತಾನಾಗಿ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿದ್ದಳು. ಅವಳ ಆ ಮಾತುಗಳು ಇನ್ನೂ ನನ್ನ ಕಿವಿಗಳಲ್ಲಿ ಪ್ರತಿಧ್ವನಿಸ್ತಿತ್ತು. ನಾನು ಬಾಗಿಲು ತಟ್ಟಿದೆ. ನನ್ನ ಹೃದಯ ಬಡಿತ ಹೆಚ್ಚಾಯಿತು. ಬಾಗಿಲು ತೆರೆದು ನನ್ನ ಮುಂದೆ ವೈಶಾಲಿ ನಿಂತಿದ್ದಳು. ಅವಳ ಮುಖ ಹಾಗೇ ಇತ್ತು. ಅದೇ ಕಪ್ಪು ಮೈಬಣ್ಣ, ಬಾಲ್ಯದಲ್ಲಿ ನನ್ನ ಭವಿಷ್ಯವನ್ನು ನೋಡುತ್ತಿದ್ದ ಅದೇ ದೊಡ್ಡ ಕಣ್ಣುಗಳು. ಆದರೆ ನನ್ನ ಕಣ್ಣುಗಳು ಅವಳ ಕುತ್ತಿಗೆಯ ಮೇಲೆ ಬಿದ್ದಾಗ ನನ್ನ ಪಾದಗಳ ಕೆಳಗೆ ನೆಲ ಜಾರಿತು. ಅವಳ ಕುತ್ತಿಗೆಯಲ್ಲಿ ಅದೇ ಚಿನ್ನದ ಹಾರವಿತ್ತು. ಅವಳು ವರ್ಷಗಳ ಹಿಂದೆ ನನ್ನ ಶಿಕ್ಷಣಕ್ಕಾಗಿ ಮಾರಿದ್ದ ಅದೇ ಹಾರ. ವೈಶಾಲಿ ಎಂದು ಕರೆದಾಗ ನನ್ನ ಧ್ವನಿ ನಡುಗಿತು. ಈ ಹಾರ ನೀನು ಇದನ್ನು ಮಾರಿದ್ಯಲ್ವಾ? ಅವಳು ಮೌನವಾಗಿದ್ದಳು. ಅವಳ ಕಣ್ಣುಗಳಲ್ಲಿ ವಿಚಿತ್ರ ದುಃಖವಿತ್ತು. ಅವಳ ಹೃದಯದಲ್ಲಿ ವರ್ಷಗಳ ಕಾಲ ಅಡಗಿರುವ ಯಾವುದೋ ರಹಸ್ಯವಿದ್ದಂತೆ. ಅರವಿಂದ್, ಒಳಗೆ ಬಾ ಎಂದು ಹೇಳಿ ಬಾಗಿಲು ತೆರೆದೆ ಒಳಗೆ ಹೋದಳು. ನಾನು ಒಳಗೆ ಹೋದೆ. ಮನೆ ಚಿಕ್ಕದಾದರೂ ಸ್ವಚ್ಛವಾಗಿತ್ತು. ಗೋಡೆಗಳ ಮೇಲೆ ಕೆಲವು ವರ್ಣಚಿತ್ರಗಳು ನೇತಾಡುತ್ತಿದ್ದವು. ಒಂದು ಮೂಲೆಯಲ್ಲಿ ಒಂದು ಸಣ್ಣ ಮೇಜಿತ್ತು. ಅದರ ಮೇಲೆ ಪುಸ್ತಕಗಳನ್ನು ಇಡಲಾಗಿತ್ತು ಮತ್ತು ವೈಶಾಲಿಯ ಹಳೆಯ ಚಿತ್ರ ಗೋಡೆಯ ಮೇಲೆ ನೇತಾಡುತ್ತಿತ್ತು. ಆ ಚಿತ್ರ ಅವಳ ನಿಶ್ಚಿತಾರ್ಥದ ದಿನದಂದು ತೆಗೆದದ್ದು. ಆ ಚಿತ್ರದಲ್ಲಿ ಆ ಹಾರ ಅವಳ ಕುತ್ತಿಗೆಯಲ್ಲಿ ಹೊಳೆಯುತ್ತಿತ್ತು. ನಾನು ಮತ್ತೆ ಕೇಳಿದೆ. ನನ್ನ ಧ್ವನಿ ಆಶ್ಚರ್ಯ ಮತ್ತು ನೋವು ಮಿಶ್ರಣವಾಗಿತ್ತು. ಅವಳು ಕುರ್ಚಿಯ ಮೇಲೆ ಕುಳಿತು ನನಗೂ ಕುಳಿತುಕೊಳ್ಳಲು ಸೂಚಿಸಿದಳು. ಸಿಹಿ ತಿಂಡಿಗಳ ಪೆಟ್ಟಿಗೆ ಇನ್ನೂ ನನ್ನ ಕೈಯಲ್ಲಿತ್ತು. ಆದರೆ ನನ್ನ ಕಣ್ಣುಗಳು ಆ ಹಾರದ ಮೇಲೆ ನೆಟ್ಟಿದ್ದವು. ಅವಳು ಮುಗುಳ್ನಕ್ಕಳು. ಆದರೆ ಅವಳ ನಗು ನಕಲಿಯಾಗಿತ್ತು. ಕುಳಿತುಕೋ ಅರವಿಂದ್, ನಾನು ನಿನಗೆ ಎಲ್ಲವನ್ನು ಹೇಳುತ್ತೇನೆ ಎಂದು ಹೇಳಿದಳು. ನಾನು ಬೆಂಗಳೂರಿನ ಒಂದು ಸಣ್ಣ ಹಳ್ಳಿಯ ಹುಡುಗ. ನಮ್ಮ ಮನೆ ಎರಡು ಕೋಣೆಗಳದ್ದಾಗಿತ್ತು. ಅಲ್ಲಿ ನಾವು ನಾಲ್ಕು ಮಕ್ಕಳಾದ ವೈಶಾಲಿ, ನಾನು, ಶೇಖರ್ ಮತ್ತು ಮನೀಶ್ ತಂದೆ ತಾಯಿ ಜೊತೆ ವಾಸಿಸುತ್ತಿದ್ದೆವು. ತಂದೆ ಅಂಗಡಿ ನಡೆಸುತ್ತಿದ್ದರು. ಅವರು ಸ್ಥಳೀಯ ಕೆಲವು ಸಣ್ಣ ಅಂಗಡಿಗಳಿಗೆ ಬೇಕರಿ ವಸ್ತುಗಳನ್ನು ಕಳುಹಿಸುತ್ತಿದ್ದರು. ಅವರು ಬೆಳಗ್ಗೆಯಿಂದ ಸಂಜೆಯವರೆಗೆ ಅಂಗಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಆದರೆ ಆದಾಯವು ನಮ್ಮ ಕನಸುಗಳನ್ನು ನನಸಾಗಿಸಲು ಸಾಕಾಗುತ್ತಿರಲಿಲ್ಲ.
ತಾಯಿ ಮನೆಯನ್ನು ನೋಡಿಕೊಳ್ಳುತ್ತಿದ್ದರು, ಆದರೆ ಬೆನ್ನು ನೋವಿನಿಂದಾಗಿ ಯಾವಾಗಲೂ ನರಳುತ್ತಿದ್ದರು. ಅವರು ಆಗಾಗ್ಗೆ ರಾತ್ರಿಯಲ್ಲಿ ನಮಗಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು ಮತ್ತು ವೈಶಾಲಿ ಕೂಡ ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಅವರೊಂದಿಗೆ ಪ್ರಾರ್ಥಿಸುತ್ತಿದ್ದಳು. ವೈಶಾಲಿ ನಮ್ಮೆಲ್ಲರಿಗಿಂತ ಹಿರಿಯವಳು. ಅವಳು ನನಗಿಂತ ಕೇವಲ 3 ವರ್ಷ ದೊಡ್ಡವಳು. ಆದರೆ ಅವಳ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆ ಅವಳ ವಯಸ್ಸಿಗಿಂತ ಹೆಚ್ಚಾಗಿತ್ತು. ನಾನು ಚಿಕ್ಕವನಿದ್ದಾಗ ಅವಳು ನನಗೆ ದೊಡ್ಡ ಬೆಂಬಲವಾಗಿದ್ದಳು. ಅವಳು ರಾತ್ರಿಯಲ್ಲಿ ಎಚ್ಚರವಾಗಿದ್ದು ನನಗೆ ಕಲಿಸುತ್ತಿದ್ದಳು. ಅವಳು ನನ್ನ ಪುಸ್ತಕಗಳ ಮೇಲಿನ ತನ್ನ ಆಸೆಗಳನ್ನು ಮರೆ ಮಾಡುತ್ತಿದ್ದಳು. ಅರವಿಂದ್, ನೀನು ಓದಿದ ನಂತರ ದೊಡ್ಡ ವ್ಯಕ್ತಿಯಾಗುತ್ತೀಯ ಅಂತ ಯಾವಾಗಲೂ ಹೇಳುತ್ತಿದ್ದಳು. ನನ್ನ ಯಶಸ್ಸನ್ನು ತನ್ನ ಕನಸೆಂದು ಪರಿಗಣಿಸಿದಂತೆ ಅವಳ ಕಣ್ಣುಗಳಲ್ಲಿ ಒಂದು ಹೊಳಪು ಇರುತ್ತಿತ್ತು. ನಾನು ಹೈಸ್ಕೂಲಿನಲ್ಲಿದ್ದಾಗ ತಂದೆಗೆ ಹೃದಯಾಘಾತವಾಯಿತು. ಅವರು 3 ದಿನಗಳ ಕಾಲ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮಲಗಿದ್ದರು ಮತ್ತು ಪ್ರತಿ ರಾತ್ರಿ ವೈಶಾಲಿ ಮತ್ತು ನಾನು ಆಸ್ಪತ್ರೆಯ ಹೊರಗೆ ಕುಳಿತು ಅವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಿದ್ದೆವು. ನಾವು ನಮ್ಮ ಉಳಿತಾಯದ ಎಲ್ಲವನ್ನೂ ಖರ್ಚು ಮಾಡಿದೆವು, ಆದರೆ ತಂದೆಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. 3 ದಿನಗಳ ಕಾಲ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮಲಗಿದ ನಂತರ ಅವರು ನಿಧನರಾದರು. ಆ ರಾತ್ರಿಯಿಂದ ನಮ್ಮ ಮನೆಯ ಪರಿಸ್ಥಿತಿ ಸಂಪೂರ್ಣ ಬದಲಾಯಿತು. ತಾಯಿಯ ಕಣ್ಣುಗಳು ಶಾಶ್ವತವಾಗಿ ತೇವಗೊಂಡವು ಮತ್ತು ವೈಶಾಲಿ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಳು. ಆ ಸಮಯದಲ್ಲಿ ವೈಶಾಲಿಯ ಮದುವೆಯ ಬಗ್ಗೆ ಮಾತುಗಳು ಕೇಳಿಬಂದವು. ಒಳ್ಳೆಯ ಮದುವೆಯ ಪ್ರಸ್ತಾಪ ಬಂದಿತು. ನಮ್ಮ ಊರಿನ ಒಳ್ಳೆಯ ಕುಟುಂಬದ ಹುಡುಗ ಸುನಿಲ್. ವೈಶಾಲಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಳು ಮತ್ತು ಅವಳ ಮದುವೆಗೆ ಚಿನ್ನದ ಹಾರವನ್ನು ಮಾಡಿಸಿಕೊಂಡಿದ್ದಳು. ಆ ಹಾರವು ಅವಳು ತಾಯಿಯಿಂದ ಪಡೆದ ಕೊನೆಯ ನೆನಪಿನ ಕಾಣಿಕೆಯಾಗಿತ್ತು. ಯಾಕಂದ್ರೆ ತಾಯಿ ತನ್ನ ಮದುವೆಯ ಆಭರಣಗಳನ್ನು ಮಾರಿ ಆ ಹಾರವನ್ನು ಮಾಡಿಸಿಕೊಂಡಿದ್ದಳು. ವೈಶಾಲಿ ಆ ಹಾರವನ್ನು ನೋಡಿ ನಗುತ್ತಾ, ಇದು ನನ್ನ ಮದುವೆಯ ದೊಡ್ಡ ಆಭರಣವಾಗಿರುತ್ತದೆ ಅಂತ ಹೇಳುತ್ತಿದ್ದಳು. ಆದರೆ ತಂದೆಯ ಮರಣದ ನಂತರ ಸಾಲದ ಬೆಟ್ಟವು ನಮ್ಮ ಮೇಲೆ ಬಿದ್ದಿತ್ತು. ನನ್ನ ಓದು ಮುಂದುವರಿಸಲು ನನಗೆ ಹಣ ಬೇಕಿತ್ತು. ಒಂದು ದಿನ ವೈಶಾಲಿ ಮಾರುಕಟ್ಟೆಗೆ ಹೋಗಿ ಆ ಹಾರವನ್ನು ಮಾರಿದಳು. ವೈಶಾಲಿ, ನೀನೇನ್ ಮಾಡಿದೆ? ನಾನು ಅಳುತ್ತಾ ಅವಳಿಗೆ ಕೇಳಿದೆ. ನನ್ನ ಕಣ್ಣಲ್ಲಿ ನೀರು ಬಂತು. ಅರವಿಂದ್, ಈ ಹಾರ ನಿನ್ನ ಸಂತೋಷಕ್ಕಿಂತ ಹೆಚ್ಚು ಬೆಲೆ ಬಾಳುವಂಥದ್ದಲ್ಲ. ನೀನು ನಿನ್ನ ಓದಿನ ಮೇಲೆ ಗಮನ ಹರಿಸು, ಉಳಿದೆಲ್ಲವೂ ಸರಿಯಾಗುತ್ತದೆ ಅಂತ ಹೇಳಿದ್ದಳು. ಅವಳ ಧ್ವನಿಯಲ್ಲಿ ವಿಚಿತ್ರವಾದ ಸಾಂತ್ವನವಿತ್ತು, ಆದರೆ ಅವಳ ಕಣ್ಣುಗಳಲ್ಲಿ ನೋವಡಗಿತ್ತು. ವೈಶಾಲಿಯ ತ್ಯಾಗ ವ್ಯರ್ಥವಾಗಲು ಬಿಡೋದಿಲ್ಲ ಅಂತ ನಾನು ಆ ದಿನ ನಿರ್ಧರಿಸಿದೆ. ಆದರೆ ಆ ಕ್ಷಣದಲ್ಲಿ ಈ ತ್ಯಾಗ ನಮ್ಮಿಬ್ಬರನ್ನು ಯಾವ ಆಳದ ಗುಂಡಿಗೆ ಕೊಂಡೊಯ್ಯುತ್ತದೆ ಅಂತ ನನಗೆ ತಿಳಿದಿರಲಿಲ್ಲ. ವೈಶಾಲಿಯ ಮದುವೆಯ ದಿನದಂದು ಬೆಂಗಳೂರಿನಲ್ಲಿರುವ ನಮ್ಮ ಸಣ್ಣ ಮನೆ ದೀಪಗಳಿಂದ ಹೊಳೆಯುತ್ತಿತ್ತು. ಸ್ಥಳೀಯ ಬೀದಿಗಳಲ್ಲಿ ಗದ್ದಲವಿತ್ತು ಮತ್ತು ತಾಯಿಯ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ಹೊಳೆಯುತ್ತಿತ್ತು. ವೈಶಾಲಿ ಕೆಂಪು ಉಡುಪಿನಲ್ಲಿ ವಧುವಾಗಿ ನಿಂತಿದ್ದಳು, ಆದರೆ ಅವಳ ಕಣ್ಣುಗಳಲ್ಲಿ ವಿಚಿತ್ರವಾದ ದುಃಖವಿತ್ತು. ಬಹುಶಃ ಇದು ಬೇರ್ಪಡುವಿಕೆಯ ನೋವು ಎಂದು ನಾನು ಭಾವಿಸಿದೆ. ಅವಳು ನಮಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಳು. ಅವಳ ಹಾರ, ಅವಳ ಕನಸುಗಳು ಮತ್ತು ಈಗ ಅವಳು ನಮ್ಮನ್ನು ಬಿಟ್ಟು ಮುಂಬೈಗೆ ಹೋಗುತ್ತಿದ್ದಾಳೆ. ಸುನಿಲ್ ಒಳ್ಳೆಯ ವ್ಯಕ್ತಿಯಂತೆ ಕಾಣುತ್ತಿದ್ದನು.
ಅವನು ನಗುತ್ತಾ ಎಲ್ಲರನ್ನೂ ಭೇಟಿಯಾಗುತ್ತಿದ್ದನು ಮತ್ತು ಅವನ ಕುಟುಂಬ ಸದಸ್ಯರು ನಮ್ಮ ಚಿಕ್ಕ ಮನೆಯನ್ನು ನೋಡಿದ ನಂತರ ಮುಜುಗರವೇನೂ ಪಡಲಿಲ್ಲ. ಆದರೆ ಇನ್ನೂ ನನ್ನ ಹೃದಯದಲ್ಲಿ ವಿಚಿತ್ರವಾದ ಅಶಾಂತಿ ಇತ್ತು. ವೈಶಾಲಿ ಸಂತೋಷವಾಗಿರುತ್ತಾಳಲ್ವಾ? ನಾನವಳಿಗೆ ವಿದಾಯ ಹೇಳಿದೆ. ಅವಳು ಕೊನೆಯ ಬಾರಿಗೆ ತನ್ನ ಕೋಣೆಯಲ್ಲಿ ತನ್ನ ವಸ್ತುಗಳನ್ನು ಪ್ಯಾಕ್ ಮಾಡುವಾಗ ನಾನು ಮೊದಲು ಅವಳನ್ನು ಕೇಳಿದೆ. ಅವಳು ಸ್ವಲ್ಪ ತಟಸ್ಥಳಾಗಿ ನಂತರ ಸ್ವಲ್ಪ ನಗುತ್ತಾ, ಅರವಿಂದ್, ನಿನ್ನ ಓದಿನ ಮೇಲೆ ಗಮನ ಕೊಡು, ನನ್ನ ಬಗ್ಗೆ ಚಿಂತಿಸಬೇಡ ಎಂದಳು. ಅವಳ ಧ್ವನಿಯಲ್ಲಿ ಆ ಸಮಯದಲ್ಲಿ ಅವಳು ತನ್ನ ಹಾರವನ್ನು ಮಾರಿದಾಗ ತೋರಿಸಿದ ಅದೇ ಶಾಂತತೆ ಇತ್ತು. ಆದರೆ ಅವಳ ಕಣ್ಣುಗಳಲ್ಲಿ ಏನೋ ಅಡಗಿತ್ತು, ಏನೋ ಒಂದು ರಹಸ್ಯ, ಅವಳು ನನ್ನೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡದ ನೋವು. ವೈಶಾಲಿ ಮುಂಬೈಗೆ ಹೋದಳು. ಅವಳು ಸುನಿಲ್ ಜೊತೆ ಅಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ನಾವು ಬೆಂಗಳೂರಿನಲ್ಲೇ ಇದ್ದೆವು. ನಾನು, ತಾಯಿ ಮತ್ತು ನಮ್ಮ ಚಿಕ್ಕ ತಮ್ಮಂದಿರಾದ ಶೇಖರ್ ಮತ್ತು ಮನೀಶ್. ನನ್ನ ಅಧ್ಯಯನ ಮುಂದುವರೆಯಿತು. ಆದರೆ ವೈಶಾಲಿಯೊಂದಿಗಿನ ಸಂಪರ್ಕ ಕಡಿಮೆಯಾಯಿತು. ಆರಂಭದಲ್ಲಿ ಅವಳು ಪ್ರತಿ ವಾರ ಕರೆ ಮಾಡುತ್ತಿದ್ದಳು. ನಮಗೆ ಸಂತೋಷವನ್ನು ತೋರಿಸಲು ಬಯಸುತ್ತಿರುವಂತೆ ಅವಳ ಧ್ವನಿಯಲ್ಲಿ ಒಂದು ಸುಳ್ಳಿನ ಚಿಲಿಪಿಲಿ ಇರುತ್ತಿತ್ತು. ಅರವಿಂದ್, ಇಲ್ಲಿ ಎಲ್ಲವೂ ಚೆನ್ನಾಗಿದೆ. ಸುನಿಲ್ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ತಾರೆ. ನಿನ್ನ ಓದಿನ ಮೇಲೆ ಗಮನ ಕೊಡು. ಆದರೆ ಸಮಯ ಕಳೆದಂತೆ ಅವಳ ಕರೆಗಳು ಕಡಿಮೆಯಾದವು ಮತ್ತು ಅವಳ ಧ್ವನಿಯಲ್ಲಿನ ಹಳೆಯ ಹೊಳಪು ಕಣ್ಮರೆಯಾಯಿತು. ಒಂದು ದಿನ ಅಮ್ಮ ವೈಶಾಲಿಯ ಅತ್ತೆ ಮಾವ ಅವಳನ್ನು ಕೆಣಕಲು ಪ್ರಾರಂಭಿಸಿದ್ದಾರೆ ಅಂತ ಹೇಳಿದರು. ಅವರು ವರದಕ್ಷಿಣೆಗೆ ಪೀಡಿಸುತ್ತಿದ್ದಾರೆ. ಸುನಿಲ್ನ ತಾಯಿ ಮತ್ತು ಸಹೋದರಿ ಪ್ರತಿದಿನ ಅವಳನ್ನು ಅವಮಾನಿಸ್ತಾರೆ. ತಾಯಿಯ ಮಾತುಗಳನ್ನು ಕೇಳಿ ನನ್ನ ಹೃದಯ ಮುರಿದು ಹೋಯಿತು. ನಾನು ಮೌನವಾಗಿ ಕುಳಿತೆ. ವೈಶಾಲಿ ನಮಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಳು ಮತ್ತೀಗ ಅವಳು ಅದರ ಪರಿಣಾಮ ಎದುರಿಸುತ್ತಿದ್ದಾಳೆ. ನಾನು ವೈಶಾಲಿಗೆ ಕರೆ ಮಾಡಿದೆ. ವೈಶಾಲಿ, ನೀನು ಚೆನ್ನಾಗಿದ್ಯಾ? ಏನಾದರೂ ತಪ್ಪಾಗಿದ್ರೆ ನನಗೆ ಹೇಳು. ಅವಳು ನಕ್ಕಳು. ಆದರೆ ಅವಳ ನಗು ನಕಲಿ ನಗುವಾಗಿತ್ತು. ಹೌದು ಅರವಿಂದ್, ಅದು ಕೇವಲ ಒಂದು ಸಣ್ಣ ಜಗಳವಷ್ಟೇ. ಅತ್ತೆ ಮನೆಯಲ್ಲಿ ಇಂತಹ ವಿಷಯಗಳು ನಡೆಯುತ್ತಲೇ ಇರುತ್ತವೆ. ಇದೆಲ್ಲ ಸಾಮಾನ್ಯ. ನೀನು ಚಿಂತಿಸಬೇಡ. ನೀನು ನಿನ್ನ ಓದಿನ ಮೇಲೆ ಗಮನ ಹರಿಸು. ಆದರೆ ಅವಳು ಏನೋ ಮರೆ ಮಾಡುತ್ತಿದ್ದಾಳೆ ಅಂತ ನನಗೆ ಅನ್ನಿಸ್ತು. ಅವಳ ಧ್ವನಿಯಲ್ಲಿ ಶೂನ್ಯತೆ ಇತ್ತು. ಅವಳು ತನ್ನ ನೋವನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಿರುವಂತೆ. ನಾನವಳನ್ನು ಬಲವಂತವಾಗಿ ಬೆಂಗಳೂರಿಗೆ ಕರೆತರಲು ಬಯಸಿದ್ದೆ. ಆದರೆ ಅಮ್ಮ ನಿರಾಕರಿಸಿದ್ರು. ಅರವಿಂದ್, ಅವಳು ತನ್ನ ಮನೆಯನ್ನು ನಡೆಸ್ತಿದ್ದಾಳೆ. ನಾವವಳಿಗೆ ಸಮಯ ನೀಡಬೇಕು. ನಂತರ ಒಂದು ದಿನ ವೈಶಾಲಿ ಕರೆ ಮಾಡಿದಳು. ಗಂಟೆಗಟ್ಟಲೆ ಅಳುತ್ತಿದ್ದಂತೆ ಅವಳ ಧ್ವನಿ ಭಾರವಾಗಿತ್ತು. ಅರವಿಂದ್, ಅಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಿರಿ. ನಾನು ಆಶ್ಚರ್ಯದಿಂದ ಕೇಳಿದೆ, ನೀನ್ಯಾಕೆ ಬರಬಾರ್ದು? ಅವಳು ಮೌನವಾದಳು. ಕೆಲವು ಕ್ಷಣಗಳ ನಂತರ ಅವಳ ಧ್ವನಿ ಉಸಿರುಗಟ್ಟಿಸಿತು. ನಾನು ಬರಲು ಸಾಧ್ಯವಿಲ್ಲ ಸುನಿಲ್. ನಾನೀಗ ಮನೆಗೆ ಹೋಗಬೇಕು ಅಂತ ಬಯಸೋದಿಲ್ಲ. ಅದು ವೈಶಾಲಿಯ ಜೀವನ. ಅವಳು ನಮಗೆ ಹೇಳುತ್ತಿದ್ದಷ್ಟು ಉತ್ತಮವಾಗಿಲ್ಲ ಅಂತ ಆ ದಿನ ನನಗೆ ಮೊದಲ ಬಾರಿಗೆ ಅರಿವಾಯಿತು. ಅಮ್ಮನ ಅನಾರೋಗ್ಯ ತುಂಬ ಕೆಟ್ಟಿತ್ತು. ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲು ನಾವು ಸಾಲ ಮಾಡಿದೆವು. ವೈಶಾಲಿ ಫೋನ್ ಮೂಲಕ ಸಂಪರ್ಕದಲ್ಲಿರುತ್ತಿದ್ದಳು. ಆದರೆ ಅವಳು ಬೆಂಗಳೂರಿಗೆ ಬರಲಿಲ್ಲ.
ನನಗೆ ಅವಳ ಮೇಲೆ ಕೋಪವಿತ್ತು. ಆದರೆ ಅವಳ ಮೌನ ಅವಳು ಅಸಹಾಯಕಳಾಗಿದ್ದಾಳೆಂದು ನನಗೆ ಅನ್ನಿಸ್ತು. ಒಂದು ವರ್ಷದ ನಂತರ ಅಮ್ಮ ನಮ್ಮನ್ನು ತೊರೆದರು. ಆ ರಾತ್ರಿ ನಾವು ಅಮ್ಮನ ಅಂತ್ಯಕ್ರಿಯೆಗೆ ತಯಾರಿ ನಡೆಸುತ್ತಿದ್ದಾಗ ನಾನು ವೈಶಾಲಿಗೆ ಕರೆ ಮಾಡಿದೆ. ವೈಶಾಲಿ, ಅಮ್ಮ ನಮ್ಮನ್ನು ಬಿಟ್ಟು ಹೋದ್ರು, ನೀನೊಮ್ಮೆ ಬಾ. ಅವಳ ಧ್ವನಿಯಲ್ಲಿ ವಿರಾಮವಿತ್ತು. ಅರವಿಂದ್, ನಾನು ಬರಲು ಸಾಧ್ಯವಿಲ್ಲ, ಸುನಿಲ್ ಒಪ್ಪುತ್ತಿಲ್ಲ. ನಾನು ಕೋಪದಿಂದ ಕಿರುಚಿದೆ. ಸುನಿಲೇನು, ನೀನು ನನ್ನ ಅಕ್ಕ, ನೀನು ಈ ಮನೆಯ ಮಗಳು, ನೀನು ಬರ್ತೀಯ ಅಷ್ಟೆ. ಆದರೆ ವೈಶಾಲಿ ಫೋನ್ ಸಂಪರ್ಕ ಕಡಿತಗೊಳಿಸಿದಳು. ಅವಳು ಅಮ್ಮನ 13ನೇ ಕಾರ್ಯಕ್ಕೂ ಬರಲಿಲ್ಲ. ಆ ದಿನದ ನಂತರ ವೈಶಾಲಿಯೊಂದಿಗಿನ ನನ್ನ ಸಂಪರ್ಕ ಬಹುತೇಕ ಕೊನೆಗೊಂಡಿತು. ಶೇಖರ್ ಮತ್ತು ಮನೀಶ್ ಇನ್ನೂ ಚಿಕ್ಕವರಾಗಿದ್ದರು ಮತ್ತು ನಾನು ಮನೆಯ ಜವಾಬ್ದಾರಿಯನ್ನು ನೋಡಿಕೊಂಡೆ. ನಾನು ಹಗಲು ರಾತ್ರಿ ಅಧ್ಯಯನ ಮಾಡಿದೆ ಮತ್ತು ಸಣ್ಣ ಕೆಲಸಗಳಿಗೆ ನನ್ನನ್ನು ಮೀಸಲಿಟ್ಟೆ. ನಾನೊಂದು ಮನೆಯಲ್ಲಿ ಗುಮಾಸ್ತನಾದೆ. ಅದು ಚಿಕ್ಕ ಆಫೀಸ್, ಆದರೆ ನನ್ನ ಕನಸು ದೊಡ್ಡದಾಗಿತ್ತು. ನಾನು CSA ಪರೀಕ್ಷೆ ಬರೆಯಬೇಕೆಂದು ಬಯಸಿದ್ದೆ. ಎಲ್ಲರೂ ಮಲಗುವ ರಾತ್ರಿಗಳಲ್ಲಿ ನಾನು ನನ್ನ ಪುಸ್ತಕಗಳೊಂದಿಗೆ ಕುಳಿತುಕೊಳ್ಳುತ್ತಿದ್ದೆ. ವೈಶಾಲಿಯ ಮಾತುಗಳು ನನ್ನ ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನೀನು ಓದಬೇಕು ಅರವಿಂದ್, ಉಳಿದೆಲ್ಲವೂ ಸರಿಯಾಗುತ್ತದೆ. ಅವಳ ತ್ಯಾಗ ನನಗೆ ಬೆಂಕಿಯಂತೆ ನನ್ನನ್ನು ಮುನ್ನಡೆಸಿತು. ಆದರೆ ಅದರೊಂದಿಗೆ ಒಂದು ನೋವು ಕೂಡ ಇತ್ತು. ವೈಶಾಲಿಯ ಮೌನ, ಅವಳ ಅಗಲಿಕೆ ಮತ್ತು ಅವಳು ನನ್ನಿಂದ ಮರೆಮಾಡುತ್ತಿದ್ದ ರಹಸ್ಯ. ವರ್ಷಗಳ ನಂತರ ನಾನು CS ಪರೀಕ್ಷೆಯಲ್ಲಿ ಉತ್ತೀರ್ಣನಾದಾಗ ಮತ್ತು ಸಹಾಯಕ ಆಯುಕ್ತನಾಗಿ ನೇಮಕಗೊಂಡ ಪತ್ರ ಬಂದಾಗ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ನಾನು ಮಾಡಿದ ಮೊದಲ ಕೆಲಸವಂದರೆ ವೈಶಾಲಿಗೆ ಕರೆ ಮಾಡೋದು. ಆದರೆ ಅವಳ ಸಂಖ್ಯೆ ಸ್ವಿಚ್ ಆಫ್ ಆಗಿತ್ತು. ಈಗ ನಾನು ಈ ಸ್ಥಾನಕ್ಕೆ ತಲುಪಿದ್ದೇನೆ. ನಾನೇ ಮುಂಬೈಗೆ ಹೋಗಿ ನನ್ನ ಯಶಸ್ಸಿನ ಬಗ್ಗೆ ಯಾಕೆ ತಿಳಿಸಬಾರದು ಅಂತ ನಾನು ಭಾವಿಸಿದೆ. ನಾನು ಸಿಹಿ ತಿಂಡಿಗಳ ಪೆಟ್ಟಿಗೆಯನ್ನು ಖರೀದಿಸಿ ಮುಂಬೈಗೆ ಬಸ್ ಹತ್ತಿದೆ. ಹಿಂದಿನ ನೆನಪುಗಳು ದಾರಿಯುದ್ದಕ್ಕೂ ನನ್ನೊಂದಿಗಿದ್ದವು. ವೈಶಾಲಿಯ ನಗು, ಅವಳ ತ್ಯಾಗ ಮತ್ತು ಅವಳು ನನಗಾಗಿ ಮಾರಿದ ಹಾರ. ಬಸ್ ಕಿಟಕಿಯಿಂದ ಹೊರಗೆ ನೋಡಿದಾಗ ಬಹುಶಃ ಈಗ ಎಲ್ಲವೂ ಸರಿಯಾಗಬಹುದು ಅಂತ ನಾನು ಭಾವಿಸಿದೆ. ಆದರೆ ವೈಶಾಲಿಯ ಮನೆಗೆ ತಲುಪಿದ ನಂತರ ಹೊರಬರುವ ಸತ್ಯ ಏನು ಅಂತ ನನಗೆ ತಿಳಿದಿರಲಿಲ್ಲ. ಮನೆ ನನ್ನ ಹೃದಯವನ್ನು ಇನ್ನಷ್ಟು ಮುರಿಯುತ್ತಿತ್ತು. ನಾನು ಮುಂಬೈ ಬಸ್ ನಿಲ್ದಾಣದಲ್ಲಿ ಇಳಿದ ತಕ್ಷಣ ಸೂರ್ಯ ನನ್ನ ಕಣ್ಣುಗಳನ್ನು ಕುರುಡಾಗಿಸಿದ. ಗಾಳಿಯಲ್ಲಿ ವಿಚಿತ್ರವಾದ ವಾಸನೆ ಮತ್ತು ಹತ್ತಿರದ ಬೀದಿಗಳಿಂದ ಕಾರುಗಳು ಮತ್ತು ರಿಕ್ಷಾಗಳ ಹಾರ್ನ್ ಶಬ್ದ ಬರುತ್ತಿದ್ದವು. ನಾನು ಸಿಹಿ ಪೆಟ್ಟಿಗೆಯನ್ನು ಬಿಗಿಯಾಗಿ ಹಿಡಿದಿದ್ದೆ. ಅದು ನನ್ನ ಯಶಸ್ಸಿಗೆ ಒಂದೇ ಪುರಾವೆ ಎಂಬಂತೆ. ಹಲವು ವರ್ಷಗಳ ನಂತರ ನಾನು ವೈಶಾಲಿಯನ್ನು ಭೇಟಿಯಾಗಲಿದ್ದೇನೆ ಮತ್ತು ನನ್ನ ಹೃದಯದಲ್ಲಿ ಒಂದು ವಿಚಿತ್ರ ಉತ್ಸಾಹವಿತ್ತು. ನಾನು ಸಹಾಯಕ ಆಯುಕ್ತನಾಗಿದ್ದೆ. ವೈಶಾಲಿ ನನಗಾಗಿ ಕಂಡ ಕನಸು ಅವಳು ತನ್ನ ಚಿನ್ನದ ಹಾರವನ್ನು ತ್ಯಾಗ ಮಾಡುವ ಮೂಲಕ ನನಸಾಗಿಸಿಕೊಂಡಳು. ಅವಳ ತ್ಯಾಗ ವ್ಯರ್ಥವಾಗಲಿಲ್ಲ.
ಎಂದು ನಾನವಳಿಗೆ ಹೇಳಲು ಬಯಸಿದ್ದೆ. ಆದರೆ ನನ್ನ ಹೃದಯ ಏನೋ ತಪ್ಪಾಗಿದೆ ಅಂತ ಹೇಳುತ್ತಿತ್ತು. ನನಗೆ ವೈಶಾಲಿಯ ವಿಳಾಸ ನೆನಪಾಯಿತು. ಅವಳು ಮುಂಬೈನ ಹಳೆಯ ಪ್ರದೇಶದ ಕಿರಿದಾದ ಲೈನ್ನಲ್ಲಿ ವಾಸಿಸುತ್ತಿದ್ದಳು. ಬಸ್ಸಿನಿಂದ ಇಳಿದ ನಂತರ ನಾನು ರಿಕ್ಷಾ ಹತ್ತಿದೆ. ರಿಕ್ಷಾ ಚಾಲಕ ವಿಳಾಸ ಕೇಳಿದಾಗ ನಾನವನಿಗೆ ವೈಶಾಲಿಯ ಹಳೆಯ ವಿಳಾಸವನ್ನು ಹೇಳಿದೆ. ಸಹೋದರ, ಆ ಸ್ಥಳವು ತುಂಬ ಹಳೆಯದು. ಈಗ ಅಲ್ಲಿ ಹೆಚ್ಚಾಗಿ ಬಾಡಿಗೆ ಫ್ಲ್ಯಾಟ್ಗಳಿವೆ ಅಂತ ಅವನು ಹೇಳಿದನು. ನಾನು ತಲೆಯಾಡಿಸುತ್ತಿದ್ದೆ. ಆದರೆ ನನ್ನ ಗಮನ ಬೇರೆಲ್ಲೋ ಇತ್ತು. ನಾನು ವೈಶಾಲಿ ಜೊತೆ ಕೊನೆಯದಾಗಿ ಫೋನ್ನಲ್ಲಿ ಮಾತನಾಡಿದ್ದೆ. ತಾಯಿಯ ಸ್ಥಿತಿ ಚಿಂತಾಜನಕವಾಗಿದ್ದಾಗ ಅವಳ ಧ್ವನಿಯಲ್ಲಿ ಎಷ್ಟೊಂದು ವಿರಾಮವಿತ್ತು. ಅದು ವರ್ಷಗಳಿಂದ ನನ್ನ ಹೃದಯವನ್ನು ಚುಚ್ಚುತ್ತಿತ್ತು. ರಿಕ್ಷಾ ಲೈನ್ನ ತಿರುವಿನಲ್ಲಿ ನಿಂತಿತು. ನಾನು ಮುಂದೆ ನೋಡಿದೆ. ನಾನು ವರ್ಷಗಳಿಂದ ಭೇಟಿ ನೀಡದ ಅದೇ ಹಳದಿ ಬಾಗಿಲು. ಒಬ್ಬ ಸಣ್ಣ ಅಂಗಡಿಯವನು ಬಾಗಿಲಿನ ಬಳಿ ಕುಳಿತು ಸಿಗರೇಟ್ ಸೇದುತ್ತಿದ್ದನು. ಅವನು ಕುಡಿಯುತ್ತಿದ್ದನು. ಅವನು ನನ್ನನ್ನು ನೋಡಿ ನೀನ್ಯಾರು ಎಂದು ಕೇಳಿದಾಗ ನಾನು ವೈಶಾಲಿಯನ್ನು ಕೇಳಿದೆ. ಸುನಿಲ್ ಎಲ್ಲಿ ವಾಸಿಸ್ತಾರೆ ಅಂತ ಮತ್ತೆ ಕೇಳಿದೆ. ಅವನು ವಿಚಿತ್ರ ನೋಟದಿಂದ ನನ್ನನ್ನು ನೋಡಿದನು. ಓ, ವೈಶಾಲಿ, ಅವಳು ಮೇಲಿನ ಫ್ಲ್ಯಾಟ್ನಲ್ಲಿ ವಾಸಿಸ್ತಾಳೆ. ಅವಳು ಒಂಟಿಯಾಗಿ ವಾಸಿಸ್ತಾಳೆ. ನನ್ನ ಹೃದಯ ಬಡಿತ ತಪ್ಪಿತು. ಸುನಿಲ್ ಎಲ್ಲಿದ್ದಾನೆ? ಅವನು ನಕ್ಕನು. ಸುನಿಲ್ ಬಹಳ ಹಿಂದೆ ಬೇರೆಡೆಗೆ ಹೋಗಿದ್ದಾನೆ. ವೈಶಾಲಿ ಸುಮಾರು 2 ವರ್ಷಗಳಿಂದ ಒಬ್ಬಳೇ ವಾಸಿಸ್ತಿದ್ದಾಳೆ. ಸಿಹಿ ತಿಂಡಿಗಳ ಪೆಟ್ಟಿಗೆ ನನ್ನ ಕೈಯಿಂದ ಕೆಳಗೆ ಬಿದ್ದಿತು. ವೈಶಾಲಿ ಒಂಟಿಯಾಗಿದ್ದಾಳ? ಸುನಿಲ್ ಎಲ್ಲಿಗೆ ಹೋದ? ಅವನು ನನಗೆ ಯಾಕೆ ಏನನ್ನು ಹೇಳಿಲ್ಲ? ನಾನು ನನ್ನನ್ನು ಸಮಾಧಾನಪಡಿಸಿಕೊಂಡು ಫ್ಲ್ಯಾಟ್ ಮೆಟ್ಟಿಲುಗಳನ್ನು ಹತ್ತಿದೆ. ಬಾಗಿಲು ತಟ್ಟಿದೆ. ನನ್ನ ಹೃದಯ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಅರವಿಂದ್, ಕುಳಿತುಕೋ, ನಾನು ನಿನಗೆ ಎಲ್ಲವನ್ನೂ ಹೇಳುತ್ತೇನೆ. ವೈಶಾಲಿ ತನ್ನ ಅತ್ತೆ ಮಾವಂದಿರು ಎಂದಿಗೂ ಅವಳನ್ನು ಗೌರವಿಸಲಿಲ್ಲ ಅಂತ ಹೇಳಿದಳು. ಸುನಿಲ್ ಆರಂಭದಲ್ಲಿ ಒಳ್ಳೆಯವರಾಗಿದ್ರು. ಆದರೆ ಅವನ ತಾಯಿ ಮತ್ತು ಸಹೋದರಿ ಅವನನ್ನು ಬದಲಾಯಿಸಿದ್ರು ಮತ್ತು ವೈಶಾಲಿಯನ್ನು ಅವಳು ಬಂಜೆ ಅಂತ ಆರೋಪಿಸಿದ್ರು. ಯಾಕಂದ್ರೆ ಅವರಿಗೆ ಮದುವೆಯಾಗಿ 5 ವರ್ಷಗಳ ನಂತರವೂ ಅವರಿಗೆ ಮಗು ಜನಿಸಲಿಲ್ಲ. ಪ್ರತಿದಿನ ಮೂದಲಿಕೆಗಳು, ಪ್ರತಿದಿನ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ನೀನು ನನ್ನ ಮಗನಿಗೆ ಅರ್ಹಳಲ್ಲ. ನೀನು ನಮ್ಮ ಮನೆಗೆ ಏನ್ ಕೊಟ್ಟಿದ್ದಿ? ಸುನಿಲ್ ಮೌನವಾಗಿರುತ್ತಿದ್ದನು. ಆದರೆ ಅವನ ಮೌನ ನನ್ನನ್ನು ಇನ್ನಷ್ಟು ಕುಗ್ಗಿಸುತ್ತಿತ್ತು. ವೈಶಾಲಿಯ ಧ್ವನಿ ನಡುಗುತ್ತಿತ್ತು. ಆದರೆ ಅವಳು ಮಾತು ನಿಲ್ಲಿಸಲಿಲ್ಲ. ನಂತರ ಒಂದು ದಿನ ಸುನಿಲ್ ಮತ್ತೆ ಬೇರೆ ಮದುವೆಯಾದರು. ಅವಳ ಕಣ್ಣುಗಳಲ್ಲಿ ನೀರು ಹೊಳೆಯಿತು. ಅವನ ತಾಯಿ ಅವನನ್ನು ಒತ್ತಾಯಿಸಿದ್ಲು ಅಂತ ಅವಳು ನನಗೆ ಹೇಳಿದ್ಲು. ಆದರೆ ಅವನೆಂದಿಗೂ ನನ್ನಲ್ಲಿ ಕ್ಷಮೆ ಯಾಚಿಸಲಿಲ್ಲ. ನಾನು ಆಘಾತಕ್ಕೊಳಗಾಗಿದ್ದೆ. ವೈಶಾಲಿ, ನೀನು ನನಗೆ ಯಾಕೆ ಹೇಳಿಲ್ಲ? ನನ್ನ ಕೋಪ ಈಗ ಸುನಿಲ್ ಮೇಲೆ, ಅವನ ಕುಟುಂಬದ ಮೇಲೆ ಮತ್ತು ಬಹುಶಃ ನನ್ನ ಮೇಲೂ ಇತ್ತು. ಯಾಕಂದರೆ ನನ್ನ ಸಹೋದರಿಯ ನೋವನ್ನು ನಾನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲವೆಂದು. ಅರವಿಂದ್, ನಾನಿದನ್ನು ನಿನಗೆ ಎಂದಿಗೂ ಹೇಳಲಿಲ್ಲ. ಯಾಕಂದರೆ ನೀನು ನಿನ್ನ ಅಧ್ಯಯನವನ್ನು ಬಿಟ್ಟು ನನ್ನ ಬಗ್ಗೆ ಚಿಂತಿಸ್ತೀಯ ಅಂತ ನನಗೆ ತಿಳಿದಿತ್ತು. ನಿನ್ನ ಯಶಸ್ಸೇ ನನ್ನ ಜೀವನದ ಏಕೈಕ ಉದ್ದೇಶವಾಗಿತ್ತು. ಅವಳ ಧ್ವನಿಯಲ್ಲಿ ವಿಚಿತ್ರವಾದ ದುಃಖವಿತ್ತು. ಆದರೆ ಅವಳ ಮಾತುಗಳು ನನ್ನ ಹೃದಯವನ್ನು ಕಠಾರಿಯಂತೆ ಚುಚ್ಚಿದವು. ಮತ್ತು ನಾನು ಈ ಹಾರದ ಬಗ್ಗೆ ಕೇಳಿದೆ. ನನ್ನ ಕಣ್ಣುಗಳು ಇನ್ನೂ ಅವಳ ಕುತ್ತಿಗೆಯ ಮೇಲೆ ನೆಟ್ಟಿದ್ದವು.
ವೈಶಾಲಿ ಆಳವಾದ ಉಸಿರನ್ನು ತೆಗೆದುಕೊಂಡಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯಿತು. ಇದು ಆ ಹಾರವಲ್ಲ ಅರವಿಂದ್, ಇದು ನಕಲಿ. ಸುನೀಲ್ ತನ್ನ ಎರಡನೇ ಹೆಂಡತಿಗೂ ಇದೇ ರೀತಿಯ ಚಿನ್ನದ ಹಾರವನ್ನು ಮಾಡಿಸಿಕೊಂಡಿದ್ದ. ಅವನು ನನಗೆ ವಿಚ್ಛೇದನ ನೀಡಿದಾಗ ಅವನು ಈ ಹಾರವನ್ನು ನನಗೆ ಕೊಟ್ಟು ಇದನ್ನಿಟ್ಟುಕೋ ಅಂತ ಹೇಳಿದ. ನನ್ನ ರಕ್ತ ಕುದಿಯಿತು. ವೈಶಾಲಿ, ನೀನು ನನಗೆ ಯಾಕೆ ಹೇಳಿಲ್ಲ? ನಾನು ನಿನಗಾಗಿ ಸಾಯುತ್ತಿದ್ದೇನೆ. ನಾನೆಲ್ಲವನ್ನೂ ಮಾಡ್ತಿದ್ದೆ. ನನ್ನ ಧ್ವನಿ ಜೋರಾಯಿತು. ಆದರೆ ವೈಶಾಲಿ ನನ್ನ ಕೈ ಹಿಡಿದಳು. ಅರವಿಂದ್, ನಿನ್ನ ಯಶಸ್ಸೇ ನನ್ನ ಜೀವನದ ಉದ್ದೇಶ. ನಾನಿದನ್ನೆಲ್ಲ ನಿನಗೆ ಹೇಳಿದರೆ ನೀನು ನನ್ನನ್ನು ಎಂದಿಗೂ ಕ್ಷಮಿಸ್ತಿರ್ಲಿಲ್ಲ. ಅವಳ ಕಣ್ಣುಗಳಲ್ಲಿ ವಿಚಿತ್ರವಾದ ಶಾಂತಿ ಇತ್ತು. ಆದರೆ ಈ ಶಾಂತಿಯ ಹಿಂದೆ ವರ್ಷಗಳ ನೋವು ಅಡಗಿತ್ತು. ಆ ರಾತ್ರಿ ನಾನು ವೈಶಾಲಿಯ ಫ್ಲ್ಯಾಟ್ನಲ್ಲಿಯೇ ಇದ್ದೆ. ಅವಳು ಈಗ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಳು. ಅವಳು ಒಂದು ಸಣ್ಣ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸುತ್ತಿದ್ದಳು. ಅವಳು ಮತ್ತೆ ತನ್ನ ಜೀವನವನ್ನು ಪ್ರಾರಂಭಿಸಲು ಪ್ರಯತ್ನಿಸಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಹಳೆಯ ಹೊಳಪು ಕಾಣೆಯಾಗಿತ್ತು. ಸುನಿಲ್ ಅವಳನ್ನು ಬಿಟ್ಟು ದೂರದ ಊರಲ್ಲಿ ತನ್ನ ಎರಡನೇ ಹೆಂಡತಿಯೊಂದಿಗೆ ವಾಸಿಸಲು ಪ್ರಾರಂಭಿಸಿದ್ದನು. ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ವೈಶಾಲಿಯ ಮಾತುಗಳು ನನ್ನ ಹೃದಯದಲ್ಲಿ ಸುತ್ತುತ್ತಲೇ ಇದ್ದವು. ಅವಳು ನನಗಾಗಿ ಎಲ್ಲವನ್ನು ತ್ಯಾಗ ಮಾಡಿದ್ದಳು ಮತ್ತು ನಾನವಳ ನೋವನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ನೋಡಲು ಸಾಧ್ಯವಾಗಲಿಲ್ಲ. ಆದರೆ ಈಗ ನಾನು ಸಹಾಯಕ ಆಯುಕ್ತನಾಗಿದ್ದೆ. ನನಗೆ ಶಕ್ತಿ ಇತ್ತು ಮತ್ತು ನಾನು ನಿರ್ಧರಿಸಿದ್ದೆ, ಸುನಿಲ್ ಮತ್ತು ಅವನ ಕುಟುಂಬವು ಅದಕ್ಕೆ ಬೆಲೆ ತೆರಲೇಬೇಕೆಂದು. ಅವಳ ಕುತ್ತಿಗೆಯಲ್ಲಿ ಹೊಳೆಯುತ್ತಿದ್ದ ಹಾರವು ನನ್ನ ವೈಫಲ್ಯವನ್ನು ನೆನಪಿಸಿತು. ವೈಶಾಲಿ ನನಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಳು. ಅವಳ ಹಾರ, ಅವಳ ಕನಸುಗಳು, ಅವಳ ಗೌರವ ಮತ್ತು ಅವಳ ನೋವು. ನನಗೆ ಅವಳನ್ನು ನೋಡಲು ಸಾಧ್ಯವಾಗಲಿಲ್ಲ. ಸುನಿಲ್ ಅವಳನ್ನು ವಿಚ್ಛೇದನ ಮಾಡಿದ್ದನು. ಅವನು ಅವಳನ್ನು ಅವಮಾನಿಸಿ ಈ ಹಾರವನ್ನು ಭಿಕ್ಷೆಯಂತೆ ಅವಳ ಮುಖದ ಮೇಲೆ ಎಸೆದಿದ್ದನು. ನನ್ನ ರಕ್ತ ಕುದಿಯಿತು. ಬೆಳಗ್ಗೆ ವೈಶಾಲಿ ಅಡುಗೆ ಮನೆಯಲ್ಲಿ ಉಪಹಾರ ಮಾಡುತ್ತಿದ್ದಳು. ಅವಳು ಸರಳವಾದ ಬಟ್ಟೆಗಳನ್ನು ಧರಿಸಿದ್ದಳು ಮತ್ತು ಅವಳ ಕೂದಲು ಮೊದಲಿನಂತೆ ದಪ್ಪವಾಗಿರಲಿಲ್ಲ. ವರ್ಷಗಳ ದುಃಖವು ಅವಳ ಯೌವನವನ್ನು ಕಸಿದುಕೊಂಡಿತು. ಆದರೆ ಅವಳ ಕಣ್ಣುಗಳಲ್ಲಿ ವಿಚಿತ್ರವಾದ ಶಾಂತಿ ಇತ್ತು. ಅರವಿಂದ್, ನೀನು ಚಹಾ ಕುಡಿಯುತ್ತೀಯಾ? ಅವಳು ನಗುತ್ತಾ ಕೇಳಿದಳು. ನಿನ್ನೆ ರಾತ್ರಿ ತನ್ನ ಜೀವನದ ದೊಡ್ಡ ರಹಸ್ಯವನ್ನು ನನಗೆ ಬಹಿರಂಗಪಡಿಸುವ ಮೂಲಕ ತನ್ನ ಹೃದಯವನ್ನು ಹಗುರಗೊಳಿಸಿದಂತೆ ತೋರುತ್ತಿತ್ತು. ನಾನು ತಲೆಯಾಡಿಸಿದೆ. ಆದರೆ ನನ್ನ ಗಮನ ಬೇರೆಲ್ಲೋ ಇತ್ತು. ವೈಶಾಲಿ, ನೀನು ನನಗೆ ಯಾಕೆ ಹೇಳಲಿಲ್ಲ? ಇದನ್ನೆಲ್ಲ ನೀನು ಒಬ್ಬಂಟಿಯಾಗಿ ಹೇಗೆ ಸಹಿಸಿಕೊಂಡೆ? ನನ್ನ ಧ್ವನಿಯಲ್ಲಿ ಕೋಪ ಮತ್ತು ನೋವಿನ ಮಿಶ್ರಣವಿತ್ತು. ಅವಳು ಮೌನವಾಗಿದ್ದಳು. ನಂತರ ಅವಳು ಚಹಾ ಕಪ್ಪನ್ನು ನನ್ನ ಮುಂದೆ ಇಟ್ಟುಕೊಂಡು ಅರವಿಂದ್ ಎಂದು ಹೇಳಿದಳು. ನಾನಿದನ್ನೆಲ್ಲ ನಿನಗೆ ಹೇಳಿದರೆ ನೀನು ನಿನ್ನ ಅಧ್ಯಯನವನ್ನು ಬಿಟ್ಟು ಹೋಗ್ತಿದ್ದೆ. ನಂತರ ಏನಾಗ್ತಿತ್ತು? ನನ್ನ ಇಷ್ಟೆಲ್ಲ ತ್ಯಾಗಗಳು ವ್ಯರ್ಥವಾಗುತ್ತಿತ್ತು. ಆದರೆ ವೈಶಾಲಿ, ನೀನು ನೀನು ನಿನ್ನ ಜೀವನವನ್ನು ಹಾಳು ಮಾಡಿಕೊಂಡೆ ಎಂದು ನಾನು ಕೂಗಿದೆ. ಸುನಿಲ್ ನಿನಗೆ ದ್ರೋಹ ಬಗೆದನು. ಅವನು ನಿನ್ನ ಗೌರವವನ್ನು ಹಾಳು ಮಾಡಿದನು ಮತ್ತು ನೀನು ಮೌನವಾಗಿದ್ದೆ. ಅವಳು ನಗುತ್ತಿದ್ದಳು, ಆದರೆ ಅವಳ ನಗುವಿನಲ್ಲಿ ಆಳವಾದ ನೋವಿತ್ತು. ಅರವಿಂದ್, ಗೌರವವು ಯಾರಿಂದಲೂ ಕಸಿದುಕೊಳ್ಳಬಹುದಾದ ಹಾರ ಅಥವಾ ಆಭರಣವಲ್ಲ. ನನ್ನ ಗೌರವ ನನ್ನ ಕಠಿಣ ಪರಿಶ್ರಮ, ನನ್ನ ಸ್ವಾಭಿಮಾನ. ಸುನಿಲ್ ನನಗೆ ವಿಚ್ಛೇದನ ನೀಡಿರಬಹುದು, ಆದರೆ ಅವನು ನನ್ನ ಸ್ವಾಭಿಮಾನವನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅವಳ ಮಾತುಗಳು ನನ್ನನ್ನು ಮೌನಗೊಳಿಸಿದವು, ಆದರೆ ನನ್ನ ಹೃದಯದಲ್ಲಿ ಬೆಂಕಿ ಉರಿಯುತ್ತಿತ್ತು. ನಾನು ಸಹಾಯಕ ಆಯುಕ್ತನಾಗಿದ್ದೆ. ನನಗೆ ಅಧಿಕಾರವಿತ್ತು. ಸುನಿಲ್ಗೆ ಪಾಠ ಕಲಿಸಲು ನಾನು ಬಯಸಿದ್ದೆ. ವೈಶಾಲಿ, ನಾನು ಅವನನ್ನು ಬಿಡೋದಿಲ್ಲ. ನಿನ್ನ ಜೀವನವನ್ನು ಹಾಳು ಮಾಡಿದ್ದಕ್ಕಾಗಿ ಅವನು ಮತ್ತು ಅವನ ಕುಟುಂಬ ಬೆಲೆ ತೆರಬೇಕಾಗುತ್ತದೆ. ವೈಶಾಲಿ ನನ್ನ ಕೈ ಹಿಡಿದಳು. ಅವಳ ಅಂಗೈಗಳು ಒರಟಾಗಿದ್ದವು. ಅವು ವರ್ಷಗಳ ಕಠಿಣ ಪರಿಶ್ರಮಕ್ಕೆ ಸಾಕ್ಷಿಯಾಗಿದ್ದವು. ಅರವಿಂದ್, ಸೇಡು ತೀರಿಸಿಕೊಳ್ಳೋದ್ರಿಂದ ಏನೂ ಸಿಗೋದಿಲ್ಲ. ನಾನು ನನ್ನ ಜೀವನವನ್ನು ನೋಡಿಕೊಂಡಿದ್ದೇನೆ. ನೀನು ನಿನ್ನ ಯಶಸ್ಸಿನ ಬಗ್ಗೆ ಹೆಮ್ಮೆ ಪಡು. ಆದರೆ ನನಗೆ ಅವಳ ಮಾತನ್ನು ಕೇಳಲು ಸಾಧ್ಯವಾಗಲಿಲ್ಲ. ಆ ರಾತ್ರಿ ವೈಶಾಲಿ ಮಲಗಿದ್ದಳು. ನಾನು ಮುಂಬೈನಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದ ನನ್ನ ಸ್ನೇಹಿತರಲ್ಲಿ ಒಬ್ಬರಿಗೆ ಕರೆ ಮಾಡಿದೆ. ವಿಜಯ್, ನನಗೆ ಸುನಿಲ್ ಬಗ್ಗೆ ಮಾಹಿತಿ ಬೇಕು. ಅವನು ಏನು ಮಾಡ್ತಾನೆ? ಅವನ ವ್ಯವಹಾರ ಹೇಗಿದೆ? ವಿಜಯ್ ನಗುತ್ತಾ ಹೇಳಿದ. ಅರವಿಂದ್, ನೀನು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ಯಾ ಮತ್ತು ಇನ್ನೂ ನೀನು ಸಹೋದರನಂತೆ ಯೋಚಿಸ್ತೀಯಾ? ಸರಿ, ನಾನು ನೋಡುತ್ತೇನೆ. ಮರುದಿನ ವಿಜಯ್ ಕರೆ ಮಾಡಿದ. ಅರವಿಂದ್, ಸುನಿಲ್ ವ್ಯವಹಾರ ಏನೂ ಸ್ಪಷ್ಟವಾಗಿಲ್ಲ. ಅವನು ಆಮದು ರಫ್ತು ಹೆಸರಿನಲ್ಲಿ ಏನೋ ತಪ್ಪು ಮಾಡ್ತಿದ್ದಾನೆ. ಅವನ ಗೋದಾಮುಗಳ ಮೇಲೆ ಹಲವು ಬಾರಿ ದಾಳಿ ಮಾಡಲಾಗಿದೆ. ಆದರೆ ಅವನು ಪ್ರತಿ ಬಾರಿಯೂ ಲಂಚ ನೀಡುವ ಮೂಲಕ ತನ್ನನ್ನು ತಾನು ರಕ್ಷಿಸಿಕೊಂಡಿದ್ದಾನೆ. ಇದನ್ನು ಕೇಳಿ ನನ್ನ ಕೋಪ ಇನ್ನಷ್ಟು ಹೆಚ್ಚಾಯಿತು. ಸುನಿಲ್ ವೈಶಾಲಿಯ ಅಪರಾಧಿ ಮಾತ್ರವಲ್ಲ, ಕಾನೂನಿನ ಅಪರಾಧಿಯೂ ಆಗಿದ್ದನು. ಅವನ ವಿರುದ್ಧ ಘನ ತನಿಖೆಯನ್ನು ಪ್ರಾರಂಭಿಸಲು ನಾನು ವಿಜಯ್ಗೆ ಹೇಳಿದೆ. ಲಂಚ ಅಥವಾ ಯಾವುದೇ ಶಿಫಾರಸು ಕೆಲಸ ಮಾಡೋದಿಲ್ಲ. ಕೆಲವು ದಿನಗಳ ನಂತರ ಸುನಿಲ್ ನನ್ನ ಕಚೇರಿಯಲ್ಲಿದ್ದನು. ಅವನು ತೆಳ್ಳಗಿನ ವ್ಯಕ್ತಿ. ಅವನ ಮುಖವು ಹಳೆಯ ಹೊಳಪನ್ನು ಹೊಂದಿರಲಿಲ್ಲ. ಅವನು ನನ್ನ ಮುಂದೆ ಕೈಗಳನ್ನು ಕಟ್ಟಿಕೊಂಡು ನಿಂತಿದ್ದನು. ಅರವಿಂದ್ ಸರ್, ನನ್ನನ್ನು ಕ್ಷಮಿಸಿ. ನಾನು ವೈಶಾಲಿಗೆ ದ್ರೋಹ ಮಾಡಿದೆ. ಆದರೆ ನನ್ನನ್ನು ಏನೂ ಮಾಡಬೇಡಿ. ನಾನು ಅವನತ್ತ ನೋಡಿದೆ. ನೀನು ನನ್ನ ಸಹೋದರಿಯ ಜೀವನವನ್ನು ಹಾಳು ಮಾಡಿದೆ. ನೀನವಳನ್ನು ಅವಮಾನಿಸಿದೆ. ಮತ್ತೀಗ ನೀನು ಕರುಣೆಯನ್ನು ಕೇಳ್ತಿದ್ಯಾ? ನನ್ನ ಹೃದಯ ಅವನನ್ನು ಅಲ್ಲಿಯೇ ಹೊಡೆಯಲು ಬಯಸಿತು. ಆದರೆ ನಾನು ನನ್ನನ್ನು ನಿಯಂತ್ರಿಸಿದೆ. ಅರವಿಂದ್, ನಾನು ತಪ್ಪು ಮಾಡಿದೆ ಎಂದು ನನಗೆ ತಿಳಿದಿದೆ. ಆದರೆ ನನ್ನ ಎರಡನೇ ಹೆಂಡತಿ ಗರ್ಭಿಣಿ. ಅವಳಿಗೆ ಏನಾಗ್ಬೋದು? ನಾನು ಜೈಲಿಗೆ ಹೋಗುತ್ತೇನೆ. ಸುನಿಲ್ನ ಧ್ವನಿಯಲ್ಲಿ ನಕಲಿ ನಿರಾಶೆ ಇತ್ತು. ಅವನ ಮಾತು ಕೇಳಿ ನನ್ನ ಕೋಪ ಇನ್ನಷ್ಟು ಉರಿಯಿತು. ವೈಶಾಲಿಗೆ ನೀನು ಏನು ಮಾಡಿದೆ? ಅವಳ ಬಗ್ಗೆ ಏನು? ಅವಳನ್ನು ಒಂಟಿಯಾಗಿ ಬಿಟ್ಟಿದ್ಯಾ? ಅವಳ ಖ್ಯಾತಿಗೆ ಕಳಂಕ ತಂದಿದ್ಯಾ? ಮತ್ತೀಗ ನಿನ್ನ ಎರಡನೇ ಹೆಂಡತಿಯ ಬಗ್ಗೆ ಚಿಂತೆ ಮಾಡ್ತೀಯಾ? ಬಾಯಿ ಮುಚ್ಚು ಸುನಿಲ್. ಸುನಿಲ್ ಸುಮ್ಮನಾದ. ಅವನ ಕಣ್ಣುಗಳಲ್ಲಿ ಭಯವಿತ್ತು. ಆದರೆ ನನಗೆ ಅದರ ಬಗ್ಗೆ ಯಾವುದೇ ಕರುಣೆ ಅನ್ನಿಸಲಿಲ್ಲ. ಆ ಕ್ಷಣದಲ್ಲಿ ವೈಶಾಲಿಯ ಮಾತುಗಳು ನನ್ನ ಕಿವಿಗಳಲ್ಲಿ ಪ್ರತಿಧ್ವನಿಸಿದವು. ಸೇಡು ತೀರಿಸಿಕೊಳ್ಳೋದ್ರಿಂದ ಏನೂ ಸಿಗೋದಿಲ್ಲ.
ನಾನು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಸುನಿಲ್ಗೆ ಹೇಳಿದೆ, ಕಾನೂನು ನಿನ್ನನ್ನು ಶಿಕ್ಷಿಸುತ್ತದೆ. ನಿನ್ನ ಲಂಚ ಈಗ ಕೆಲಸ ಮಾಡೋದಿಲ್ಲ. ನಾನವನನ್ನು ಹೋಗಲು ಬಿಟ್ಟೆ. ಆದರೆ ಅವನ ವಿರುದ್ಧ ತನಿಖೆಯನ್ನು ನಿಲ್ಲಿಸಲಿಲ್ಲ. ಕಾನೂನು ತನ್ನದೇ ಆದ ದಾರಿಯಲ್ಲಿ ಹೋಗುತ್ತದೆ ಅಂತ ನನಗೆ ತಿಳಿದಿತ್ತು. ಆದರೆ ಆ ದಿನ ನಾನು ನನ್ನ ಫ್ಲ್ಯಾಟ್ಗೆ ಹಿಂತಿರುಗಿದಾಗ ವೈಶಾಲಿಯ ಮಾತುಗಳು ನನ್ನ ಹೃದಯದಲ್ಲಿ ಸುತ್ತುತ್ತಲೇ ಇದ್ದವು. ನಾನು ಸರಿಯಾದ ಕೆಲಸವನ್ನು ಮಾಡುತ್ತಿದ್ದೇನೆ ಎಂದು ನಾನು ಹೇಳುತ್ತಿದ್ದೇನೆ. ವೈಶಾಲಿ ನಿಜವಾಗಿಯೂ ನಾನು ಸುನಿಲ್ಗೆ ಶಿಕ್ಷೆ ನೀಡಬೇಕೆಂದು ಬಯಸಲಿಲ್ಲವೇ? ಅಥವಾ ಅವಳು ಮತ್ತೆ ತನ್ನ ಜೀವನವನ್ನು ಪ್ರಾರಂಭಿಸಲು ಬಯಸಿದ್ದಳೆ? ಮರುದಿನ ನಾನು ವೈಶಾಲಿಯ ಫ್ಲ್ಯಾಟ್ಗೆ ಹಿಂತಿರುಗಿದೆ. ಅವಳು ಶಾಲೆಯಿಂದ ಹಿಂತಿರುಗಿ ತನ್ನ ಕೈಯಲ್ಲಿ ಒಂದು ಕಪ್ ಚಹಾದೊಂದಿಗೆ ಕುಳಿತಿದ್ದಳು. ಅರವಿಂದ್, ನೀನು ಚೆನ್ನಾಗಿದ್ಯಾ? ಅವಳು ಚಿಂತಿತ ಸ್ವರದಲ್ಲಿ ಕೇಳಿದಳು. ನಾನವಳನ್ನು ನೋಡಿದೆ. ಬಾಲ್ಯದಲ್ಲಿ ನನ್ನನ್ನು ಅವಳ ಕಡೆಗೆ ಆಕರ್ಷಿಸುತ್ತಿದ್ದ ಅವಳ ಕಣ್ಣುಗಳಲ್ಲಿ ಅದೇ ಹಳೆಯ ಹೊಳಪಿತ್ತು. ವೈಶಾಲಿ, ನಾನು ಸುನಿಲ್ಗೆ ಶಿಕ್ಷೆ ಕೊಡಿಸುತ್ತೇನೆ. ಅವನು ನಿನಗೆ ಅನ್ಯಾಯ ಮಾಡಿದ್ದಕ್ಕೆ ಖಂಡಿತ ಬೆಲೆ ತೆರುತ್ತಾನೆ. ಅವಳು ಮೌನವಾಗಿದ್ದಳು. ನಂತರ ಅವಳು, ಅರವಿಂದ್, ನೀನು ಅವನನ್ನು ಶಿಕ್ಷಿಸಿದ್ರೆ ಏನಾದರೂ ಬದಲಾಗುತ್ತದಾ? ನನ್ನ ನೋವು ಹಿಂತಿರುಗೋದಿಲ್ಲ. ನನ್ನ ಗೌರವ ಹಿಂತಿರುಗೋದಿಲ್ಲ. ನಾನು ನನ್ನ ಜೀವನವನ್ನು ನೋಡಿಕೊಂಡಿದ್ದೇನೆ. ನೀನು ಕೂಡ ನಿನ್ನ ಜೀವನವನ್ನು ಶಾಂತಿಯುತವಾಗಿ ಜೀವಿಸು. ಅವಳ ಮಾತುಗಳು ನನಗೆ ಪ್ರೋತ್ಸಾಹ ನೀಡಿತು. ಆದರೆ ನನ್ನ ಹೃದಯ ಇನ್ನೂ ಸಂಪೂರ್ಣ ಒಪ್ಪಲಿಲ್ಲ. ಸುನಿಲ್ ವೈಶಾಲಿಯ ಜೀವನವನ್ನು ಹಾಳು ಮಾಡಿದ್ದನು ಮತ್ತು ನಾನವಳನ್ನು ಹಾಗೇ ಬಿಡಲು ಸಾಧ್ಯವಾಗಲಿಲ್ಲ. ವೈಶಾಲಿಯ ಮಾತುಗಳು ನನ್ನ ಹೃದಯದಲ್ಲಿ ವಿಚಿತ್ರವಾದ ಬಿರುಗಾಳಿಯನ್ನು ಸೃಷ್ಟಿಸಿದವು. ಸೇಡು ತೀರಿಸಿಕೊಳ್ಳೋದ್ರಿಂದ ಏನೂ ಸಿಗೋದಿಲ್ಲ ಅಂತ ಅವಳು ಹೇಳುತ್ತಿದ್ದಳು. ಆದರೆ ನನ್ನ ಹೃದಯ ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಸುನಿಲ್ ಅವಳ ಜೀವನವನ್ನು ಹಾಳು ಮಾಡಿದ್ದನು. ಅವನು ಅವಳ ಗೌರವವನ್ನು ಹಾಳು ಮಾಡಿ ಸುಳ್ಳು ಹಾರದೊಂದಿಗೆ ಅವಳನ್ನು ಒಂಟಿಯಾಗಿ ಬಿಟ್ಟಿದ್ದನು. ಅವಳು ನಿಜವಾಗಿಯೂ ಆ ನೋವಿನಿಂದ ದೂರ ಸರಿದಳೆ ಅಥವಾ ಅವಳು ದುರ್ಬಲವಾಗುವುದನ್ನು ತಡೆಯುತ್ತಿದ್ದದ್ದು ಅವಳ ಸ್ವಾಭಿಮಾನವೇ? ನಾನು ಕೆಲವು ದಿನಗಳ ಕಾಲ ಮುಂಬೈನಲ್ಲಿದ್ದೆ. ವೈಶಾಲಿ ಬೆಳಗ್ಗೆ ಮತ್ತು ಸಂಜೆ ತನ್ನ ಫ್ಲ್ಯಾಟ್ನಲ್ಲಿ ಸಮಯ ಕಳೆಯುತ್ತಿದ್ದಳು. ಅವಳು ಒಂದು ಸಣ್ಣ ಖಾಸಗಿ ಶಾಲೆಯಲ್ಲಿ ಕಲಿಸುತ್ತಿದ್ದಳು. ಅಲ್ಲಿ ಬಡ ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದರು. ಬೆಳಗ್ಗೆ ಅವಳು ಬೇಗನೆ ಎದ್ದು ತನ್ನ ಸರಳ ಉಪಹಾರವನ್ನು ಸೇವಿಸಿ ಶಾಲೆಗೆ ಹೋಗುತ್ತಿದ್ದಳು. ಅವಳು ಸಂಜೆ ಹಿಂತಿರುಗುತ್ತಿದ್ದಳು. ನಂತರ ಅವಳ ಮುಖದಲ್ಲಿ ಸ್ವಲ್ಪ ಆಯಾಸವಿತ್ತು. ಆದರೆ ಅವಳು ನಗುತ್ತಲೇ ಇದ್ದಳು. ಅರವಿಂದ್, ಈ ಮಕ್ಕಳು ನನ್ನ ಜೀವನ. ಅವರಿಗೆ ಕಲಿಸುವಾಗ ನನ್ನ ಎಲ್ಲವನ್ನೂ ನಾನು ಮರಳಿ ಪಡೆಯುತ್ತಿದ್ದೇನೆ ಅಂತ ನನಗೆ ಅನಿಸುತ್ತದೆ. ಒಂದು ಸಂಜೆ ನಾವಿಬ್ಬರೂ ಅವಳ ಫ್ಲ್ಯಾಟ್ನ ಸಣ್ಣ ಬಾಲ್ಕನಿಯಲ್ಲಿ ಕುಳಿತೆವು. ಮುಂಬೈನ ಗಾಳಿಯಲ್ಲಿ ಸಮುದ್ರದ ವಾಸನೆ ಇತ್ತು ಮತ್ತು ವಾಹನಗಳ ಹಾರ್ನ್ಗಳ ಶಬ್ದ ದೂರದಿಂದ ಬರುತ್ತಿತ್ತು. ನಾನು ಅವಳನ್ನು, ವೈಶಾಲಿ, ನೀನು ನಿಜವಾಗಿಯೂ ಸಂತೋಷವಾಗಿದ್ದೀಯಾ? ಹಾಗಾದರೆ ನೀನು ಸುನಿಲ್ನನ್ನು ಕ್ಷಮಿಸಿದ್ಯಾ? ಅವಳು ಮೌನವಾಗಿದ್ದಳು. ಅವಳು ತನ್ನ ಚಹಾ ಕಪ್ಪನ್ನು ಕೆಳಗಿಟ್ಟು, ಅರವಿಂದ್, ಕ್ಷಮಿಸುವುದು ಅಷ್ಟು ಸುಲಭವಲ್ಲ ಅಂತ ಹೇಳಿದಳು. ಆದರೆ ನೀನು ನಿನ್ನ ನೋವನ್ನು ನಿನ್ನ ಶಕ್ತಿಯನ್ನಾಗಿ ಮಾಡಿಕೊಂಡಾಗ ಹೊರೆ ಹಗುರವಾಗುತ್ತದೆ.
ಸುನಿಲ್ ನನ್ನನ್ನು ಬಿಟ್ಟು ಹೋದನು. ಆದರೆ ನಾನು ಮತ್ತೆ ನನ್ನನ್ನು ನಾನೇ ಮಾಡಿಕೊಂಡೆ. ಅವಳ ಮಾತಿನಲ್ಲಿ ಒಂದು ಸತ್ಯವಿತ್ತು. ಆದರೆ ನನ್ನ ಹೃದಯ ಇನ್ನೂ ಚಂಚಲವಾಗಿತ್ತು. ವೈಶಾಲಿ, ನೀನು ಬೆಂಗಳೂರಿಗೆ ಯಾಕೆ ಹಿಂತಿರುಗಬಾರ್ದು? ಶೇಖರ್ ಮತ್ತು ಮನೀಶ್ ಕೂಡ ನಿನ್ನನ್ನು ಭೇಟಿಯಾಗಲು ಬಯಸ್ತಿದ್ದಾರೆ. ಅವಳು ಮುಗುಳ್ನಕ್ಕಳು. ಅರವಿಂದ್, ಬೆಂಗಳೂರು ನನ್ನ ಮನೆ. ಆದರೆ ಈಗ ನನ್ನ ಜೀವನ ಇಲ್ಲಿದೆ. ಈ ಮಕ್ಕಳು, ಈ ಶಾಲೆ, ಇದು ನನ್ನ ಉದ್ದೇಶವಾಗಿದೆ. ಅವಳ ಮಾತು ಕೇಳಿ ನಾನು ತಲೆಯಾಡಿಸಿದೆ. ಆದರೆ ನನ್ನ ಹೃದಯದಲ್ಲಿ ನಾನೊಂದು ನಿರ್ಧಾರ ತೆಗೆದುಕೊಂಡಿದ್ದೆ. ವೈಶಾಲಿ ಅವಳ ಜೀವನದ ಜವಾಬ್ದಾರಿಯನ್ನು ವಹಿಸಿಕೊಂಡಳು. ಆದರೆ ನಾನವಳನ್ನು ಒಂಟಿಯಾಗಿ ಬಿಡಲು ಸಾಧ್ಯವಾಗಲಿಲ್ಲ. ಅವಳನ್ನು ಮತ್ತೆ ಬೆಂಗಳೂರಿಗೆ ಕರೆದುಕೊಂಡು ಹೋಗಬೇಕೆಂದು ನಾನು ಭಾವಿಸಿದೆ. ಅಲ್ಲಿ ನಾವೆಲ್ಲರೂ ಒಟ್ಟಿಗೆ ವಾಸಿಸಬಹುದು. ಕೆಲವು ದಿನಗಳ ನಂತರ ನಾನು ಸುನಿಲ್ ವಿರುದ್ಧ ವಿಚಾರಣೆಯನ್ನು ತೀವ್ರಗೊಳಿಸಿದೆ. ಸುನಿಲ್ನ ಗೋದಾಮುಗಳಿಂದ ಅಕ್ರಮ ಸರಕುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ವಿಜಯ್ ನನಗೆ ಹೇಳಿದನು. ಅವನ ವ್ಯವಹಾರದ ಮೇಲೆ ದಾಳಿ ನಡೆಯುತ್ತಿತ್ತು ಮತ್ತು ಅವನ ಲಂಚದ ಪ್ರಸ್ತಾಪವು ಇನ್ನು ಮುಂದೆ ಕೆಲಸ ಮಾಡೋದಿಲ್ಲ. ಒಂದು ದಿನ ಸುನಿಲ್ ನನಗೆ ಕರೆ ಮಾಡಿದನು. ಅರವಿಂದ್, ನೀನೇನು ಮಾಡ್ತಿದ್ಯಾ? ನನ್ನ ಎಲ್ಲವೂ ಹಾಳಾಗುತ್ತದೆ. ನಾನು ಕಠಿಣ ಸ್ವರದಲ್ಲಿ ಹೇಳಿದೆ. ಸುನಿಲ್, ನೀನು ನನ್ನ ಸಹೋದರಿಯ ಜೀವನವನ್ನು ಹಾಳು ಮಾಡಿದ್ಯಾ. ಈಗ ಕಾನೂನು ತನ್ನ ಕೆಲಸ ಮಾಡುತ್ತದೆ. ಹಾಗಾಗಿ ಅವನು ಕ್ಷಮೆಯಾಚಿಸಲು ಪ್ರಾರಂಭಿಸಿದನು. ಅರವಿಂದ್, ನಾನು ತಪ್ಪು ಮಾಡಿದೆ ಅಂತ ಒಪ್ಪಿಕೊಂಡೆ. ಆದರೆ ನನ್ನ ಹೆಂಡತಿ ಗರ್ಭಿಣಿ. ನಾನು ಜೈಲಿಗೆ ಹೋದರೆ ಅವಳಿಗೆ ಏನಾಗ್ಬೋದು? ನಾನು ಕರೆಯನ್ನು ಕಡಿತಗೊಳಿಸಿದೆ. ಅವನ ಮಾತುಗಳು ನನಗೆ ಮುಖ್ಯವಾಗಲಿಲ್ಲ. ಆದರೆ ರಾತ್ರಿ ನಾನು ವೈಶಾಲಿಯ ಫ್ಲ್ಯಾಟ್ಗೆ ಹಿಂತಿರುಗಿದಾಗ ಅವಳು ನನ್ನನ್ನು ಕೇಳಿದಳು, ಅರವಿಂದ್, ನೀನಿನ್ನೂ ಸುನಿಲ್ನನ್ನು ಹಿಂಬಾಲಿಸ್ತಿದ್ಯಾ? ನಾನು ಮೌನವಾಗಿದ್ದೆ. ಕೆಲವು ವಾರಗಳ ನಂತರ ನಾನು ವೈಶಾಲಿಯನ್ನು ಬೆಂಗಳೂರಿಗೆ ಹಿಂತಿರುಗಲು ಮನವೊಲಿಸಿದೆ. ವೈಶಾಲಿ, ನೀನು ಇಲ್ಲಿ ಒಬ್ಬಂಟಿಯಾಗಿ ಏನು ಮಾಡ್ತೀಯಾ? ನಾವೆಲ್ಲರೂ ಬೆಂಗಳೂರಿನಲ್ಲಿ ಒಟ್ಟಿಗೆ ವಾಸಿಸಬಹುದು. ಶೇಖರ್ ಮತ್ತು ಮನೀಶ್ ನಿನ್ನನ್ನು ಭೇಟಿಯಾಗಲು ಹಾತೊರೆಯುತ್ತಿದ್ದಾರೆ. ಅವಳು ನಕ್ಕಳು. ಅರವಿಂದ್, ನೀನಿನ್ನೂ ಅದೇ ಹಠಮಾರಿ ಹುಡುಗ. ಸರಿ, ನಾನು ಬರುತ್ತೇನೆ. ಆದರೆ ಒಂದು ಷರತ್ತಿನ ಮೇಲೆ. ನಾನು ಶಾಲೆಯಲ್ಲಿ ಕಲಿಸುವುದನ್ನು ನಿಲ್ಲಿಸೋದಿಲ್ಲ. ನಾನು ಬೆಂಗಳೂರಿನ ಮಕ್ಕಳಿಗೂ ಕಲಿಸುತ್ತೇನೆ. ನಾನು ಮುಗುಳ್ನಗುತ್ತಾ ಅವಳ ಕೈ ಹಿಡಿದೆ. ಸರಿ ವೈಶಾಲಿ, ನಿನಗೆ ಏನು ಬೇಕಾದರೂ ಮಾಡ್ಬೋದು. ಬೆಂಗಳೂರಿಗೆ ಹಿಂತಿರುಗುವ ಮೊದಲು ನಾನು ಸುನಿಲ್ನ ಪ್ರಕರಣವನ್ನು ವಿಜಯ್ಗೆ ಒಪ್ಪಿಸಿದೆ. ನನ್ನ ಉದ್ದೇಶ ಬದಲಾಗಿಲ್ಲ ಎಂದು ನಾನು ನಿರ್ಧರಿಸಿದೆ. ಅದು ನ್ಯಾಯ. ಸುನಿಲ್ನ ಅಪರಾಧಕ್ಕೆ ಶಿಕ್ಷೆ ಆಗಬೇಕು. ಆದರೆ ಅವನ ನಾಶಕ್ಕಾಗಿ ನಾನು ನನ್ನ ಜೀವನವನ್ನು ವ್ಯರ್ಥ ಮಾಡೋದಿಲ್ಲ. ಬೆಂಗಳೂರಿಗೆ ಹಿಂತಿರುಗಿದ ನಂತರ ವೈಶಾಲಿ ಹೊಸ ಜೀವನವನ್ನು ಪ್ರಾರಂಭಿಸಿದಳು. ಅವಳು ಒಂದು ಸಣ್ಣ ಶಾಲೆಯಲ್ಲಿ ಕಲಿಸಲು ಪ್ರಾರಂಭಿಸಿದಳು. ಅಲ್ಲಿ ಇವಳು ಕೂಡ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿದ್ದಳು. ಶೇಖರ್ ಮತ್ತು ಮನೀಶ್ ಅವಳನ್ನು ನೋಡಿ ತುಂಬ ಸಂತೋಷಪಟ್ಟರು. ವೈಶಾಲಿ, ಅಕ್ಕ, ನೀವು ಬಂದ್ರಾ ಎಂದು ಶೇಖರ್ ಅವಳನ್ನು ಅಪ್ಪಿಕೊಳ್ಳುತ್ತಾ ಹೇಳಿದ. ವೈಶಾಲಿ ಮುಗುಳ್ನಗುತ್ತಾ ಅವನ ತಲೆಯನ್ನು ಮುದ್ದಿಸಿದಳು. ಹೌದು ಶೇಖರ್, ಇನ್ನು ಮುಂದೆ ನಾವೆಲ್ಲರೂ ಒಟ್ಟಿಗೆ ಇರೋಣ. ಬೆಂಗಳೂರಿನ ಬೀದಿಗಳಲ್ಲಿ ಹೊಸ ಶಾಲೆಯ ಉದಯವಾಯಿತು. ವೈಶಾಲಿಯ ಮರಳುವಿಕೆ ನಮ್ಮ ಮನೆಯನ್ನು ಮತ್ತೆ ಸ್ವರ್ಗವನ್ನಾಗಿ ಮಾಡಿತ್ತು. ಶೇಖರ್ ಕಾಲೇಜಿನಲ್ಲಿದ್ದ ಮತ್ತು ಮನೀಶ್ ಶಾಲೆಯಲ್ಲಿ ಓದುತ್ತಿದ್ದ.
ನಾನು ನನ್ನ ಕೆಲಸದಲ್ಲಿ ನಿರತನಾಗಿದ್ದೆ. ಆದರೆ ಪ್ರತಿದಿನ ಸಂಜೆ ನಾವೆಲ್ಲರೂ ಶಾಲೆಗೆ ಹೋಗುತ್ತಿದ್ದೆವು. ನಾವು ಒಟ್ಟಿಗೆ ಕುಳಿತಿರುತ್ತಿದ್ದೆವು.
ವೈಶಾಲಿ ತನ್ನ ಶಾಲಾ ಮಕ್ಕಳ
ಕತೆಗಳನ್ನು ನಮಗೆ ಹೇಳುತ್ತಿದ್ದಳು ಮತ್ತು ಅವಳ ಧ್ವನಿಯಲ್ಲಿ ಹೊಸ ಬೆಳಕು ಇತ್ತು. ವೈಶಾಲಿ ಸುನಿಲ್ ಅವಳಿಗೆ ಕೊಟ್ಟಿದ್ದ ತನ್ನ ಕುತ್ತಿಗೆಯಿಂದ ಹಾರವನ್ನು ತೆಗೆದು ಹೇಳಿದಳು, ಇದು ನನ್ನ ಮೇಲೆ ಹೊರೆಯಾಗಿದೆ. ಈಗ ನಾನು ಸ್ವತಂತ್ರಳಾಗಿದ್ದೇನೆ. ನಾನವಳನ್ನು ತಬ್ಬಿಕೊಂಡೆ. ವೈಶಾಲಿ, ನೀನು ನನಗೆ ಜೀವ ಕೊಟ್ಟೆ. ಈಗ ನನ್ನ ಸರದಿ. ಆ ರಾತ್ರಿ ನಾವಿಬ್ಬರು ಬೆಂಗಳೂರಿನ ಬೀದಿಗಳಲ್ಲಿ ನಡೆದಾಡಿದೆವು. ವೈಶಾಲಿ ನಗುತ್ತಾ ಹೇಳಿದಳು, ಅರವಿಂದ್, ನೀನು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ಯಾ. ನನ್ನ ಹಾರವನ್ನು ಮಾರಾಟ ಮಾಡಿರುವುದಕ್ಕೆ ಸಾರ್ಥಕವಾಗಿದೆ ಎಂದು ನನಗೆ ಅನ್ನಿಸ್ತು. ನಾನವಳನ್ನು ನೋಡಿದೆ. ಅವಳ ನಗುವಿನಲ್ಲಿ ಹೊಸ ಜೀವನವಿತ್ತು. ಆ ಕ್ಷಣದಲ್ಲಿ ನಾವಿಬ್ಬರು ಪರಸ್ಪರ ಬೆಂಬಲವಾಗಿದ್ದೇವೆ ಅಂತ ನಾನರಿತುಕೊಂಡೆ. ವೈಶಾಲಿ ತನ್ನ ತ್ಯಾಗದಿಂದ ನನಗೆ ಯಶಸ್ಸನ್ನು ಕೊಟ್ಟಳು ಮತ್ತು ನಾನವಳನ್ನು ಮರಳಿ ಕರೆತಂದು ಅವಳಿಗೆ ಹೊಸ ಜೀವನವನ್ನು ಕೊಟ್ಟೆ. ಈ ಜೀವನವೇ ವಿಚಿತ್ರ. ಅದು ನಮ್ಮನ್ನು ಗಾಯಗೊಳಿಸುತ್ತದೆ. ಆದರೆ ಈ ಗಾಯಗಳಿಂದ ನಾವು ಬದುಕಲು ಒಂದು ಕಾರಣವನ್ನು ಪಡೆಯುತ್ತೇವೆ. ವೈಶಾಲಿ ನನ್ನ ಸಹೋದರಿ, ನನ್ನ ತಾಯಿ, ನನ್ನ ಸ್ನೇಹಿತೆ. ಇಂದವಳು ನಗುತ್ತಿರುವುದನ್ನು ನೋಡಿದಾಗ ಬಹುಶಃ ಜೀವನವು ನಮ್ಮಿಂದ ಕಸಿದುಕೊಂಡ ಎಲ್ಲವನ್ನೂ ನಮಗೆ ಹಿಂದಿರುಗಿಸಿದೆ ಅಂತ ನನಗೆ ಅನಿಸುತ್ತದೆ. ಸುನಿಲ್ ಪ್ರಕರಣದ ತೀರ್ಪು ಕೆಲವು ತಿಂಗಳುಗಳ ನಂತರ ಬಂದಿತು. ಅವನ ಅಪರಾಧಗಳಿಗೆ ಶಿಕ್ಷೆ ವಿಧಿಸಲಾಯಿತು. ಅವನಿಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಸಿಕ್ಕಿತು. ಆದರೆ ವೈಶಾಲಿಯ ನಗು ನನಗೆ ಅವಳ ಶಿಕ್ಷೆಗಿಂತ ಹೆಚ್ಚಿನ ಪರಿಣಾಮವನ್ನು ನೀಡಿತು. ಅವಳು ಸ್ವತಂತ್ರವಾಗಿದ್ದಳು ಮತ್ತು ಅವಳ ಸ್ವಾತಂತ್ರ್ಯ ನನ್ನ ದೊಡ್ಡ ಗೆಲುವಾಗಿತ್ತು. ಪ್ರತಿದಿನ ಸಂಜೆ ನಾವೆಲ್ಲರೂ ಒಟ್ಟಿಗೆ ಕುಳಿತಾಗ ವೈಶಾಲಿ ನಗುತ್ತಿದ್ದಳು ಮತ್ತು ಅವಳ ನಗು ನಮ್ಮ ಮನೆಯನ್ನು ಬೆಳಕಿನಿಂದ ತುಂಬುತ್ತಿತ್ತು. ಅವಳು ಹೇಳುತ್ತಿದ್ದಳು, ಅರವಿಂದ್, ಜೀವನವು ಯಾವಾಗಲೂ ಎರಡನೇ ಅವಕಾಶವನ್ನು ನೀಡುತ್ತದೆ. ಯಾರೂ ಧೈರ್ಯ ಕಳೆದುಕೊಳ್ಬಾರ್ದು. ನಮಗೆ ಆ ಎರಡನೇ ಅವಕಾಶ ಸಿಕ್ಕಿದೆ ಅಂತ ನನಗೆ ತಿಳಿದಿತ್ತು. ಹಾಗಾದರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ವೈಶಾಲಿ ಇನ್ನೊಂದು ಮದುವೆ ಆಗಬೇಕಾ? ನಾನವಳಿಗೆ ಮದುವೆ ಆಗೋಕೆ ಮನವೊಲಿಸ್ಬೋದಾ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮತ್ತು ನೀವಿಂದು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಪ್ರೇರಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.